ಕರ್ನಾಟಕಕ್ಕೆ ಭಾಳ ವರ್ಷಗಳಿಂದ ಇದೇ ರೀತಿ ನಡೀತಾ ಇದೆ ಇಡೀ ದೇಶದಲ್ಲಿ ಹಿಂಗಿದೆ ಅನೇಕ ರಾಜ್ಯಗಳಲ್ಲಿ ನರೇಗಾ ಹಣನ ಕಾಲಕ್ಕೆ ಸರಿಯಾಗಿ ತಲುಪಿಸಲ್ಲ ನಂಬರ್ ಒನ್ ನಂಬರ್ ಟು ನಾವು ನಮ್ಮ ರಾಜ್ಯ ಸರ್ಕಾರದಿಂದ ಖರ್ಚು ಮಾಡಬೇಕಾಗುತ್ತೆ ಅವರು ಕೊಟ್ಟಾಗಿ ಈಸ್ಕೋಬೇಕಾಗುತ್ತೆ ಸೊ ಇದು

ನಿಮ್ಮ ಪ್ರಕಾರ ಏನಪ್ಪ ತಪ್ಪು ಇಲ್ಲ ಬಿ ಜೆ ಪಿ ಅವರು ಇವರ ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ ನಿಮ್ಮ ಪ್ರಕಾರ ಏನಿಲ್ಲ ಪೊಲಿಟಿಕಲ್ಲಾಗಿ ನಾನು ಹೇಳ ಪೊಲಿಟಿಕಲ್ಲಾಗಿ ಅವರು ಮಾಡ್ತಾ ಇದ್ದಾರೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಈಗ ಕುಮಾರಸ್ವಾಮಿ ಹೇಳಿದ್ರು ನಾನು ಪೊಲೀಸ್ನವ್ರಿಗೆ ಧಮಕಿ ಹಾಕಿದೆ ಅಂತ ಅದು ನೂರಕ್ಕೆ ನೂರು ಸುಳ್ಳು ಸಿ ಈ ಥರ ಸುಳ್ಳುಗಳನ್ನ ಹೇಳ್ಕೊಂಡು ಸುಳ್ಳು ಆರೋಪಗಳನ್ನು ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ ಇದ್ದಕ್ಕಿದ್ದಾಲೆ ಪೊಲೀಸ್ನವ್ರ ಮೇಲೆ ಪ್ರೀತಿ ಬಂದ್ಬಿಟ್ಟದೆ ನಾನು ಮೇಲ್ನೋಟಿಗೆ ಏನೇನು ತಪ್ಪುಗಳು ಇರ್ತವೆ ಯಾರ್ಯಾರದು ಡೈರಿಲೆಕ್ಷನ್ ಆಫ್ ಡ್ಯೂಟಿ ಇದೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀನಿ ಮತ್ತೆ ಅವ್ರು ಪೊಲೀಸ್ ಬಿಜೆಪಿಯವರು ಏನು ಡಿಮ್ಯಾಂಡ್ ಮಾಡ್ತಿದ್ರು ಆರ್ ಎಸ್ ಎಸ್ ಜೆ ಡಿ ಎಸ್ನವರು ಮತ್ತು ಪಿಯವರು ಕುಮಾರಸ್ವಾಮಿ ಏನಂತ ಮಾಡ್ತಿದ್ರು ಜುಡಿಷಿಯಲ್ ಎಂಕ್ವೈರಿ ಮಾಡಿದೆ ಅಂತ ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಲ್ಲ ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ ಯಾರ್ಯಾರು ತಪ್ಪಿತಸ್ಥಿದ್ರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ ರಾಜಕೀಯವಾಗಿ ಹೇಳ್ತಾ ಇದ್ದಾರೆ ಅವರು ಬಿಜೆಪಿ ಪತ್ರ ಬರ್ತಿದ್ದಾರೆ ಸರ್ ಅಂದ್ರೆ ಪ್ರೋಗ್ರಾಮ್ ಮಾಡಬಾರ್ದಾಗಿತ್ತು ಅಂದ್ರೆ ಅಲ್ಲಿ ತೊಂದರೆ ಆಗುತ್ತೆ ನಮಗೆ ಆಗೋದಿಲ್ಲ ಅನ್ನೋದು ರಾಜ್ಯದವರಿಗೆ ಪತ್ರ ಬರ್ತಿದ್ದಾರೆ ಆಯ್ತು ಅವರು ಉತ್ತರ ಅಂತ ಕೊಟ್ಟಿದ್ದಾರೆ ಗೊತ್ತಾ ನಿಮಗೆ ಅದು ಕಂಡೀಷನ್ಸ್ ಹಾಕಿ ಕೊಟ್ಟಿದ್ದಾರೆ ಆ ಕಂಡೀಷನ್ಸ್ನೆಲ್ಲ ಫುಲ್ಫಿಲ್ ಮಾಡಿ ಅಂತ ಹೇಳಿದ್ದಾರೆ ಅವ್ರು ಫುಲ್ಫಿಲ್ ಮಾಡೋದು ಅವರು ಇಟ್ ಈಸ್ ಪೊಲೀಸ್ನವ್ರ ಕರ್ತವ್ಯ ಅಲ್ವಾ ಹಾಂ ಅದಾದ್ಮೇಲೆ ಏನಂತ ಬರ್ದಿದ್ದಾರೆ ಗೊತ್ತ ನೀವು ಓದಿದ್ಯಾ ಪೂರ ಏನಂತ ಕೊನೆಯಲ್ಲಿ ಏನಂತ ಹೇಳಿದ ಸರ್ಕಾರ ತೀರ್ಮಾನ ತಗೊಂಡ್ರೆ ಮಾಡ್ತೀವಿ ಅದು ನನ್ನ ಹತ್ರ ಬಂದೇ ಇಲ್ಲ ಜಿ ಪಿ ಆರ್ ಸೆಕ್ರೆಟರಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಫ್ಕೋರ್ಸ್ ನನಗೆ ಹೇಳಿದ್ರು ನಾನು ಕುಡಿ ಅಂತ ಹೇಳಿದೆ ಇಲ್ಲಿ ವಿಧಾನಸೌಧ ಎದುರುಗಡೆ ವಿಧಾನಸೌಧದಲ್ಲಿ ಏನಾದ್ರು ಘಟನೆ ನಡೆದಿದೆಯಾ ಅದರಲ್ಲಿ ರಾಜ್ಯಪಾಲರು ಭೇಟಿಯಾಗಿದ್ದರು ಭಾಗವಹಿಸಿದ್ರು ವಿಧಾನಸೌಧದಲ್ಲಿ ಎಂದು ಆಗಿಲ್ವಲ್ಲ ಆಗಿದೆಯಾ ಹಾಂ ಕ್ರೀಡಾಂಗಣದಲ್ಲಿ ಕ್ರೀಡಾಂಗಣದಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದವರು ಯಾರು ಯಾರೀ ಹಾ ಪೊಲೀಸ್ ಪೊಲೀಸ್ನವ್ರು ಬಂದೋಬಸ್ತ್ ಮಾಡೋದು ಯಾರು ಅದಕ್ಕೆ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅಂತ ಸಸ್ಪೆಂಡ್ ಮಾಡಿದ್ದೀವಿ ಯಾಕೆ ಸತ್ಯವತಿ ಏನ್ ಮಾಡಿದಳ ಸತ್ಯದಲ್ಲಿ ಏನ್ ವಿಧಾನಸೌಧದಲ್ಲಿ ಏನ್ ನಡೆದಿದೆ

ಅಲ್ಲಿ ಪೊಲೀಸ್ನವರು ತಪ್ಪುಗಳು ಮಾಡಿದ್ದಾರೆ ಗೊತ್ತಾಯ್ತಾ ಈಗ ನನಗೆ ಬಂದೋಬಸ್ತ್ ಮಾಡಿದ್ದೀವಿ ಅಂತ ತಿಳಿಸೋರು ಯಾರು ಹಾಂ ಪೊಲೀಸ್ನವರು ಪೊಲೀಸ್ನವರು ಅಂದ್ರೆ ಯಾರು ಮೈಸೂರು ಬೆಂಗಳೂರು ಕಮಿಷನ್ ತಿಳಿಸಿದ್ರ ತಿಳಿಸ್ಬೇಕ ಬೇಡ ಹಾಂ ಸುಮ್ಮನೆ ನೀವು ಏನೋ ಕಣ್ಮುಚ್ಚಿಗೊಂದು ಮಾತಾಡಿದ್ರೆ ಎಲ್ಲ ಕೇಳಪ್ಪ ಇಲ್ಲಿ ತಮ್ಮ ಪೊಲೀಸ್ನವರು ಸರ್ಕಾರದ ಮುಖ್ಯಸ್ಥ ಯಾರೇ ನನಗೆ ತಿಳಿಸ್ಬೇಕ ಬೇಡ ಹಾಂ ಸರಿಯಾದ ರೀತಿಯಲ್ಲಿ ಸುಭ ಭದ್ರತೆ ಮಾಡಿದ್ದೀವಿ ಮಾಡಿ ತಿಳ್ಬೇಕ ಬೇಡ ಹಾ ಹೇಳಿಲ್ಲ ಅಲ್ಲ ಹೇಳಿರೋದು ಗೊತ್ತಾ ನಿಮಗೆ ನಾನು ಹೇಳಿಲ್ಲ ಪೊಲೀಸ್ನವ್ರು ತಪ್ಪಲ್ವಾ ಸರ್ ಇಟ್ ಈಸ್ ಎ ಸೀರಿಯಸ್ ಲ್ಯಾಬ್ಸ್ ನೀವು ಹೇಳಿಲ್ಲ ಅಂತ ಏನಾದರೂ ಆಗಿದ್ದರೆ ಅದು ಡಿಲಿಕ್ಷನ್ ಆಫ್ ಡ್ಯೂಟಿ ಅಲ್ಲ ಸರ್ ಇಟ್ ಈಸ್ ಎ ಸೀರಿಯಸ್ ಲ್ಯಾಬ್ ಐತಿ ಸಿದ್ಧರಾಮಾಯ್ಯನ್ ಡಾರ್ಕ್ ಇಟ್ಸ್ ಸ್ವಲ್ಪ ಚೀಪ್ ಸರ್ ನೋಡಪ್ಪ ರೆಗ್ಯುಲರ್ ಕೋರ್ಸ್ನಲ್ಲಿ ಜಿ ಪಿ ಆರ್ ಸೆಕ್ರೆಟ್ರಿ ಹೇಳಿದ್ದಾರೆ ನಾನು ಕೇಳಿದ್ರು ಚೀಪ್ ಸೆಕ್ರೆಟ್ರಿ ನನಗೆ ಮಾಡೋಣ ಸರ್ ಅಂತ ಹೇಳಿದರು ಎಲ್ಲ ಪೊಲೀಸ್ನವರೆಲ್ಲ ಒಪ್ಕೊಂಡಿದ್ದಾರೆ ಮಾಡೋಣ ಆಯಿತು ಮಾಡಿ ಅಂತ ಆಮೇಲೆ ಇವರು ಕ್ರಿಕೆಟ್ ಅಸೋಸಿಯೇಷನ್ನವರು ಸೆಕ್ರೆಟ್ರಿ ಮತ್ತು ಟ್ರೆಜರರು ಬಂದು ನನ್ನನ್ನು ಭೇಟಿ ಮಾಡಿ ನನಗೆ ಇನ್ವೈಟ್ ಮಾಡಿದ್ರು ನಾವು ಮಾಡಿರೋ ಫಂಕ್ಷನ್ ಅಲ್ಲ ಅದು ಅವ್ರು ಮಾಡಿರೋ ಫಂಕ್ಷನ್ನು ನನಗೆ ಇನ್ವೈಟ್ ಮಾಡಿದ್ರು ಆಮೇಲೆ ಗೌರ್ನರು ಕೂಡ ಬರ್ತಾರೆ ಅಂತ ಹೇಳಿದ್ರು ನಾನು ಹೋಗಿದ್ದೆ ಅಷ್ಟೇ

ಅಧಿಕಾರಿಗಳನ್ನ ಕರೆದು ಮಾತಾಡೋದು ಇವೆಲ್ಲ ನಡೀತಾ ಇರ್ತಾರೆ ಈಗ ತಾನೇ ಹೇಳಿದ್ರು ಡಿ ಜಿ ಪಿ ಈಗ ಹೇಳಿದ್ರು ಅಡ್ವೊಕೇಟ್ ಜನರಲ್ ಕೇಳಿ ಅಂತ ಹೇಳಿದ್ದೀನಿ ಅಡ್ವೊಕೇಟ್ ಜನರಲ್ ಕೇಳಿ ಆಮೇಲೆ ತೀರ್ಮಾನ ಮಾಡೋಣ ಅಂತ ಹೇಳಿದ್ರೆ ಸರ್ಕಾರ ಏನ್ ತಪ್ಪು ಮಾಡ್ರು ಮುಜುಗರ ಯಾಕಾಗತ್ತೆ ನೋಡಪ್ಪ ಯಾರು ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ ಗೊತ್ತಾಯ್ತಾ ಸರ್ಕಾರಕ್ಕೆ ಮುಜುಗರ ಹಾಗಾದ್ರೆ ಇದರಲ್ಲಿ ರಾಜೀನಾಮೆ ಕೊಟ್ರಾ ಕುಂಭಮೇಳದಲ್ಲಿ ಮಾಡಿದವರು ಒಂದು ಸೇತುವೆ ಬಿದ್ದೋಯ್ತು ಅವತ್ತೇ ಕಟ್ಟಿದ್ದೀನಿ ಇನಾಗ್ರೇಷನ್ ಮಾಡಿದೆ ನೂರಾರು ಜನ ಸತ್ತೋದ್ರು ಆಗ ಮಾಡಿದ್ರ ರಾಜೀನಾಮೆ ಕೊಟ್ರ ಪ್ರೈಮ್ ಮಿನಿಸ್ಟ್ರು ನೀವೆಲ್ಲ ಕೇಳಿದ್ರ ಕುಂಭಮೇಳದಲ್ಲಿ ಜನ ಸತ್ತೋದ್ರು ಕೇಳಿದ್ರ ನೀವು ಅವರು ರಾಜೀನಾಮೆ ಕೊಟ್ರ ಬಿ ಜೆ ಪಿ ಅವ್ರು ಕೇಳಿದ್ರ ಓಲಿ ಕುಮಾರಸ್ವಾಮಿ ಕೇಳಿದ್ರೆ ಇಡೀ ಸರ್ಕಾರದ ಇಮೇಜ್ ಹೋಗಿದೆ ಮತ್ತು ಬೆಂಗಳೂರಿನ ಇಮೇಜ್ ಕಡಿಮೆ ಆಗ್ತಾ ಇದೆ ಈ ಘಟನೆಯಿಂದ ಅಂತ ಅಂದ್ಬಿಟ್ಟು ಕುಮಾರಸ್ವಾಮಿ ಸೋಮಣ್ಣ ನೋಡಪ್ಪ ಬಿಜೆಪಿಯವರು ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ನನಗೆ ಇವು ಯಾವ ಕೂಡ ಗೊತ್ತು ನನ್ನನ್ನು ಕರೆದ್ರು ಚೀಫ್ ಸೆಕ್ರೆಟರಿ ಹೇಳಿದ್ರು ನನಗೆ ನಾವೆಲ್ಲ ಫಂಕ್ಷನ್ ಅರೇಂಜ್ ಮಾಡಿದ್ದೀವಿ ಸರ್ ನೀವು ಬರಬಹುದು ಅಂತ ಹೇಳಿದ್ರು ಆಯಿತು ಮಾಡಿ ಅಂತ ಹೇಳಿದ್ರು ಓಕೆ ಅಂತ ಬಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕರೆದರು ನನಗೆ ನನಗೆ ಇಲ್ಲಿ ಕರೀಲಿಲ್ಲ ಸ್ಟೇಡಿಯಂ ಕರೀಲಿಲ್ಲ ವಿಧಾನಸೌಧಕ್ಕೆ ಕರೆದರು ವಿಧಾನಸೌಧದಲ್ಲಿ ಯಾವ ಅಹಿತಕರ ಘಟನೆ ನಡೆದಿಲ್ಲ ನನಗೆ ಗೊತ್ತಾದದ್ದು ಐದು ಮುಕ್ಕಾಲಿಗೆ ಸತ್ತೋಗಿದ್ದಾರೆ ಅಂತ ಗೊತ್ತಾದರು ಸ್ಟ್ಯಾಂಪೀಡ್ ಆಗಿದೆ ಐದು ಮುಕ್ಕಾಲಿಗೆ ಗೊತ್ತಾದದ್ದು ಆಕ್ಚುಯಲಿ ಮೂರು ಐವತ್ತೇ ರಿಪೋರ್ಟ್ ಆಗಿದೆ ಆಸ್ಪತ್ರೆಯಲ್ಲಿ ಸತ್ತಿದೆ ಅದು ನನಗೆ ಗೊತ್ತಾದ್ದು ಐದು ನಲವತ್ತೈದಕ್ಕೆ ಐದು ನಲವತ್ತೈದಕ್ಕೆ ಬರ್ಕಳಿ ಕರೆಕ್ಟಾಗಿ ನನಗೆ ಅಲ್ಲಿವರೆಗೆ ಸ್ಟ್ಯಾಂಪಿಡ್ ಆಗಿ ಸತ್ತೋಗಿದ್ದಾರೆ ಅಂತ ಗೊತ್ತಿಲ್ಲ ನಾನು ಹಿಂದೆ ಮಾಡಿದ ನಾರ್ಮಲ್ ನಲ್ಲಿ ಮಾಡಿದ್ದಾರೆ ಅಲ್ಲಿ ಯಾರ್ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀನಿ ನಾನು ಈಗಲೂ ಕೂಡ ಈ ಘಟನೆ ಸಂಭವಿಸಬಾರ್ದಾಗಿತ್ತು ಎಲ್ಲಿ ಸಂಭವಿಸಿರೋದು ಕ್ರಿಕೆಟ್ ಸ್ಟೇಡಿಯಂ ಹತ್ರ ನನ್ನ ಕ್ರಿಕೆಟ್ ಸ್ಟೇಡಿಯಂಗೂ ನನಗೆ ಸಂಬಂಧ ಇಲ್ಲ ಬಹಳ ದಿನದಿಂದ ಕ್ರಿಕೆಟ್ ಸ್ಟೇಡಿಯಂನ ಬೆಂಗಳೂರಿಂದ ಹೊರಗಡೆ ಹಾಕ್ಬೇಕು ಅಂತ ಇದೆ ಪರಿಶೀಲನೆ ಮಾಡ್ತೀವಿ ಅದನ್ನ ಯಾಕಂದ್ರೆ ಈ ನಿಮ್ಮ ಆಡಳಿತದಲ್ಲಿ ಈ ತರ ಘಟನೆ ಆಗ್ಬಾರ್ದಾಗಿತ್ತು ಅನ್ನುವಂತ ನಿಮ್ಮ ಆಡಳಿತ ಆಗ್ಲೇಬಾರ್ದಾಗಿತ್ತು ಬಿಜೆಪಿ ಅವ್ರ ಕಾಲದಲ್ಲಿ ಆಗ್ಬೋದಾ ನಮ್ಮ ನಮ್ಮ ಆಡಳಿತ ಇಲ್ಲಪ್ಪ ಬಿಜೆಪಿ ಅವ್ರ ಕಾಲದಲ್ಲಿ ಆಗ್ಬೋದಾ ಯಾರ ಕಾಲದಲ್ಲೂ ಆಗ್ಬಾರ್ದು ನಮ್ ಕಾಲದಲ್ಲೂ ಆಗ್ಬಾರ್ದು ಇಲ್ಲ ನೋಡಪ್ಪ ನಾನು ಯಾವುದೇ ಇದಾಗಬಾರ್ದು ಅಂತ ಹೇಳಿದ್ದೀನಿ ನಾನು ಆಗಬಾರ್ದು ಅಂತ ಹೇಳಿದ್ದೀನಿ ನಾನು ಮತ್ತೆ ಹದಿನೈದು ಪ್ರಶ್ನೆ ಕೇಳಿದ್ರೆ ಪುನಃ ಹದಿನೈದು ಪದೇ ಬೇರೊಂದು ರೀತಿಯಲ್ಲಿ ಕೇಳಿ ಆಗಬಾರ್ದು ಪದಾ ಐ ರಿಪೀಟ್ ಐ ರಿಪೀಟ್ ಐ ರೀಟ್ರೇಟ್ ಆಗಬಾರ್ದಾಗಿತ್ತು ಇದು ಅಹಿತಕರ ಘಟನೆ ಇಂಥ ಘಟನೆ ಆಗಬಾರ್ದಾಗಿತ್ತು ನಾನು ನಾನು ಚೀಫ್ ಮಿನಿಸ್ಟರ್ ಆದ ಮೇಲೆ ಇಂಥ ಘಟನೆ ಯಾವಾಗಲೂ ಕೂಡ ನಡೆದಿರಲಿಲ್ಲ ನಡೆದಿದೆ ಇದು ಅಧಿಕಾರಿಗಳ ತಪ್ಪಿನಿಂದ ಆಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಅದಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ ಪುನಃ ಅದೇ ಕೇಳ್ದಂಗೆ ನಿನಗ್ ನೋವಾಗಿಲ್ವಾ ನನಗೂ ನೋವಾಗಿದೆ ಎಲ್ರಿಗೂ ನೋವಾಗಿದೆ ನಾ ನೀನು ಒಬ್ಬನಿಗೆ ಇಲ್ಲ ಎಲ್ರಿಗೂ ನೋವಾಗಿದೆ ಇಡೀ ಸರ್ಕಾರಕ್ ನೋವಾಗಿದೆ ಯಾರು ಎಲ್ಲೋ ಒಂದ್ ಕಡೆ ಪೊಲೀಸ್ ಕಮಿಷ್ನರ್ನ ಬಲಿಪಶು ಪಶು ಮಾಡೋದು ಅಂತ ಅಂದ್ಬಿಟ್ಟು ಒಂದು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ಎಲ್ಲ ಸೋಷಿಯಲ್ ಮೀಡಿಯಾದ ಇಜಿಸ್ಟ್ ಆರ್ಟ್ ಈಗ ಪೊಲೀಸ್ ಕಮಿಷನರ್ ಒಬ್ಬರೇ ಇಲ್ಲ ಸಸ್ಪೆಂಡ್ ಆಗಿದೆ ಐದು ಜನ ಸಸ್ಪೆಂಡ್ ಆಗಿದ್ದಾರೆ ಇಂಟ್ಲಿ ಇಂಟಿಲಿಜೆನ್ಸ್ನವ್ರನ್ನ ಬದಲಾವಣೆ ಮಾಡಿದ್ದೀವಿ ಆಮೇಲೆ ಗೋವಿಂದರಾಜು ನಮ್ಮ ಪೊಲಿಟಿಕಲ್ ಸೆಕ್ರೆಟರಿನ ರಿಮೂವ್ ಮಾಡಿದ್ದೀವಿ ಗೊತ್ತಾಯ್ತಾ ನಾವು ಸೀರೀಸ ಕ್ರಮ ತಗೊಂಡಿದ್ದೀವಿ ಒಬ್ಬರನ್ನೇ ಮಾಡಿಲ್ಲ ಪೊಲೀಸ್ ಕಮಿಷನರ್ ಒಬ್ಬರನ್ನೇ ಮಾಡಿದ್ದೀವ ಹಾಂ ಅಡಿಷ್ನಲ್ ಕಮಿಷನರ್ ಪೊಲೀಸ್ ಆಮೇಲೆ ಡಿ ಸಿ ಪಿ ಎ ಸಿ ಪಿ ಇನ್ಸ್ಪೆಕ್ಟ್ರು ಎಲ್ಲರೂ ಮಾಡಿದ್ದೀವಿ

ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ರು ಅದಾದ ನಂತರ ಬೇಡ ಅಂತ ಹೇಳಿ ಲೆಟರ್ ಇದೆಯಲ್ಲ ಪ್ರಭಾಕರ ಎಲ್ಲ ಇದು ಬಿಜೆಪಿ ಅವರು ಇದು ಬರ್ದಿದ್ಯಾ ನೀನು ಹೇಳಿದ್ಯಾ ಮತ್ತೆ ಅದನ್ನ ಕೇಳೇ ಇಲ್ಲ ಬರೀ ಇದನ್ನೇ ಕೇಳ್ತಾ ಇದೆಯಾ ನಿಮ್ಗೆ ಬೇಸರ ಆಗಿದೆಯಾ ನಿಮ್ಗೆ ನೋವಾಗಿದೆಯಾ ನಿಮಗೆ ಇದಾಗಿದೆಯಾ ಇದು ನೋಡಪ್ಪ ಯಾರು ಹೇಳಿರೋದು ಸುದ್ದಿ ಮಾಡಿದ್ವಿ ಬರೀ ಸುದ್ದಿ ಮಾಡಿದ್ಯಾ ಅಷ್ಟೇ ದಿನಾ ಬರ್ದಿದೋರ್ಸಿದ್ಯಾ ನೋಡಪ್ಪ ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನು ಈ ವರ್ಷ ನನಸು ಮಾಡಿದೆ ಯಾರು ಹೇಳ್ತಾ ಇರೋದು ಬಿಜೆಪಿ ಕರ್ನಾಟಕ ಆದರೆ ತೆರೆದ ಬಸ್ ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವ ಅವರು ತಾವೊಬ್ಬ ಅಸಮರ್ಥ ಹಾಗೂ ಅದಕ್ಷ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತದೆ ಯಾರು ಹೇಳಿರೋದು ಈಗ ಏನು ಹೇಳ್ತಾ ಇದು ಹೇಳ್ತಾ ಇದ್ದಾರಾ ನಮ್ಮ ನೆಚ್ಚಿನ ಆಟಗಾರರನ್ನು ಅತಿ ಹತ್ತಿರದಿಂದ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾಯುತ್ತಿದ್ದು ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಲ್ಲು ಹಾಕಿದ ಪರಮೇಶ್ವರ್ ಯಾರು ಹೇಳಿರೋದು ನೀವು ಇದನ್ನ ಒತ್ತಿ ಹೇಳೋದೇ ಇಲ್ಲ ಒತ್ತು ಹೇಳಪ್ಪ ಮೊದಲು ಒಂದು ವೇಳೆ ಒಂದು ವೇಳೆ ಬಿಜೆಪಿಯವ್ರಿಗೆ ಮಾಡಿ ವಿಧಾನಸೌಧದ ಮುಂದಗಡೆ ಮಾಡಿ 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 ಅಂತ ಹೇಳದೆ ಹೋಗಿದ್ರೆ ಪಿಯವರು ಬೇರೆ ಥರ ಬಣ್ಣ ಹಚ್ಚರು ಈಗ ಬೇರೆ ಈಗ ಈಗಿನ ಬಣ್ಣ ಹಚ್ಚತಿರ್ಲಿಲ್ಲ ಬೇರೆ ಥರ ಬಣ್ಣ ಹಚ್ಚುಂಡಿ ಮೀಟಿಂಗ್ ಕೆಡಿಪಿ ಮೀಟಿಂಗ್ ಅದು ಆಗ್ತಾ ಇಲ್ಲ ಡಿಸ್ಟ್ರಿಕ್ಟ್ ಇಂಚಾರ್ಜ್ ಮಿನಿಸ್ಟ್ರೇ ದಸ ಯಾವಾಗ ಕೊಡ್ಬೋದು